ಐದನೇ ತರಗತಿ ಗಣಿತ ಅಧ್ಯಾಯ ಏಳು ವೃತ್ತಗಳು. ಈ ಅಧ್ಯಾಯವನ್ನು ಅಧ್ಯಯನ ಮಾಡಿದ ಬಳಿಕ ಕೆಳಗೆ ಪಟ್ಟಿ ಮಾಡಿರುವ ಸಾಮರ್ಥ್ಯಗಳನ್ನು ಪಡೆದುಕೊಳ್ಳುವಿರಿ. ಈ ಪಾಠವನ್ನು ಆದಮೇಲೆ ನಿಮಗೆ ಏನೇನು ಅರ್ಥ ಆಗತ್ತೆ, ಈ ಈ ಜಾಮ್ ಜ್ಯಾಮಿತಿ ಉಪಕರಣ ಪಟ್ಟಿಯಲ್ಲಿರುವ ಉಪಕರಣಗಳನ್ನು ಗುರುತಿಸುವುದು, ಜ್ಯಾಮಿತಿ ಉಪಕರಣ ಪಟ್ಟಿಯಲ್ಲಿರುವ ಉಪಕರಣಗಳನ್ನು ಅವಶ್ಯಕತೆಗನುಗುಣವಾಗಿ ಬಳಸುವ ಕೌಶಲ್ಯ ಪಡೆಯುವುದು, ವೃತ್ತದ ಅರ್ಧ ಅರ್ಥ ವಿವರಿಸುವುದು, ಕೈವಾರದ ಸಹಾಯದಿಂದ ನೀಡಿದ ಅಳತೆಗಳಿಗೆ ವೃತ್ತವನ್ನು ರಚಿಸುವುದು. ಅಂದರೆ ವೃತ್ತಗಳನ್ನು ಹೇಗೆ ರಚಿಸೋದು. ಆಮೇಲೆ ಜಾಮಿಟ್ರಿ, ಜಾಮಿತಿ ಅಂದರೆ ಜಾಮಿಟ್ರಿ, ನಿಮ್ಮ ಜಾಮಿಟ್ರಿಯಲ್ಲಿರುವ ಸ್ಕೇಲು, ಕೋನಮಾಪಕ, ಈ ಇವುಗಳನ್ನು ಹೇಗೆ ಬಳಸೋದು ಅಂತ ನಿಮಗೆ ಅರ್ಥ ಆಗುತ್ತೆ. ಜಾಮಿ ನಿಮ್ಮ ಜಾಮಿಟ್ರಿಯಲ್ಲಿ ಏನೇನಿರುತ್ತೆ? ಸ್ಕೇಲ್, ಅಳತೆ ಪಟ್ಟಿ, ಅಳತೆ ಪಟ್ಟಿಯನ್ನು ಸರಳ ರೇಖೆ, ರೇಖಾಖಂಡಗಳನ್ನು ಎಳೆಯಲು, ರೇಖಾಖಂಡಗಳ ಉದ್ದ ಅಳೆಯಲು, ವಿಭಾಜಕ. ಇದನ್ನು ನೀವು ಏನಕ್ಕೆ ಅಂತ ನಿಮಗೆ ಗೊತ್ತಿರಲ್ಲ. ರೇಖಾಖಂಡದ ಉದ್ದವನ್ನು ನಿಖರವಾಗಿ ಅಳತೆ ಅಳೆಯಲು. ಕೈವಾರ ಏನಕ್ಕೆ? ವೃತ್ತವನ್ನು ರಚಿಸಲು, ನೀಡಿದ ತ್ರಿಜ್ಯದ ವೃತ್ತವನ್ನು ರಚಿಸಲು. ಕೋನಮಾಪಕ ಕೋನವನ್ನು ಅಳೆಯಲು. ಹಿಂದಿನ ಪಾಠ ಕೋನಗಳು, ಆ ಪಾಠದ ವಿಡಿಯೋನೂ ಇದೆ, ಅದನ್ನು ಸಹ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಕೋನಗಳು ಪಾಠನೂ ಇದೆ, ಆ ವಿಡಿಯೋನೂ ಸಹ ನೋಡಿ. ತ್ರಿಭುಜ ಪಟ್ಟಿ, ಮೂಲೆ ಪಟ್ಟಿ, ಲಂಬಕೋನಗಳನ್ನು ಎಳೆಯಲು ಮತ್ತು ಅಳೆಯಲು. ಸಮಾಂತರ ಸಮಾಂತರ ರೇಖೆ, ಲಂಬ ರೇಖೆಗಳನ್ನು ಎಳೆಯಲು. ಇಲ್ಲಿ ನಿಮಗೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಉಪಕರಣಗಳನ್ನು ನಿಖರವಾಗಿ ಬಳಸುವ ವಿಧಾನಗಳನ್ನು ಶಿಕ್ಷಕರ ಜೊತೆ ಚರ್ಚಿಸಿ ಅವುಗಳನ್ನು ಬಳಸಿ ವಿವಿಧ ರಚನೆಗಳನ್ನು ಮಾಡಿ. ಜಾಮೆಟ್ರಿಯಲ್ಲಿರುವ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನೀವು ಚಿತ್ರಗಳನ್ನು ರಚಿಸಬೇಕು. ನೋಡಿ, ಈ ರೀತಿ ಮನೆ, ಈ ಅದನ್ನು ಉಪಯೋಗಿಸ್ಕೊಂಡು ನೀವು ಚಿತ್ರಗಳನ್ನು ರಚಿಸಿ. ವೃತ್ತ, ವೃತ್ತ ಅಂದರೆ ಏನು? Circle.
ವೃತ್ತ ಒಂದು ಆವೃತ್ತ ಸಮತಲಾಕೃತಿ. ವೃತ್ತದ ಎಲ್ಲ ಬಿಂದುಗಳು ಸಮತಲದ ಒಂದು ನಿರ್ದಿಷ್ಟ ಬಿಂದುವಿನಿಂದ ಸಮಾನ ದೂರದಲ್ಲಿದೆ. ಈ ನಿರ್ದಿಷ್ಟ ಬಿಂದುವನ್ನು ವೃತ್ತದ ಕೇಂದ್ರ ಎನ್ನುವರು. ಅಂದರೆ ಇದು ಓ ಅನ್ನೋದು ಏನು? ಇದು ನಿರ್ದಿಷ್ಟ ವೃತ್ತದ ಕೇಂದ್ರವಾಗಿದೆ. ಈ ಕೇಂದ್ರದಿಂದ ನಾವು ವೃತ್ತಕ್ಕೆ ಎಷ್ಟು ಬೇಕಾದರೂ ತ್ರಿಜ್ಯಗಳನ್ನು ಎಳಿಬಹುದು. ಇದು ಓ ಮತ್ತು ಎ, ಎ ಏನೋ ಓ ಇನ್ ಓ ಬಿಂದುವಿನಿಂದ ಶುರುವಾಗಿ ಎ ಬಿಂದುವಿಗೆ ನಿಂತಿದೆ. ಇದೇನು ತ್ರಿಜ್ಯ. ನಾವು ಓ ಬಿಂದುವಿನಿಂದ ಎಷ್ಟೇ ತ್ರಿಜ್ಯಗಳನ್ನು ಗೆರೆಗಳನ್ನು ಎಳೆದ್ರೆ ಅದೆಲ್ಲ ಏನೋ ತ್ರಿಜ್ಯಗಳು. ಇವು ಬಿಂದುಗಳು. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಓ ವೃತ್ತ ಕೇಂದ್ರವಾಗಿದೆ. ಎ ವೃತ್ತದ ಮೇಲಿನ ಬಿಂದು, ಎ ವೃತ್ತದ ಮೇಲಿನ ಬಿಂದು. ಇದೇ ರೀತಿ ಎ ಬಿ ಸಿ ಡಿಗಳು ವೃತ್ತದ ಮೇಲಿನ ಬಿಂದುಗಳು. ಇದೇ ರೀತಿ ಎ ಬಿ ಸಿ ಮತ್ತು ಡಿ ಇವು ಸಹ ವೃತ್ತದ ಬಿಂದುಗಳು. ಓ ಎ ರೇಖಾಖಂಡವು ವೃತ್ತ ಕೇಂದ್ರ ಮತ್ತು ವೃತ್ತ ಕೇಂದ್ರ ಓ ಮತ್ತು ವೃತ್ತದ ಮೇಲಿನ ಬಿಂದು ಎಯನ್ನು ಸೇರಿಸುವ ರೇಖಾಖಂಡ. ಇದು ವೃತ್ತದ ತ್ರಿಜ್ಯವಾಗಿದೆ. ಇದೇನೋ ಇದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ತ್ರಿಜ್ಯ ಅಂತ ಕರಿತೀವಿ. ಎ ಬಿ ಸಿ ಡಿ ಇವುಗಳನ್ನು ವೃತ್ತ ಕೇಂದ್ರ ಓಗೆ ಸೇರಿಸಿ ತ್ರಿಜ್ಯಗಳನ್ನು ರಚಿಸಿ ಅವುಗಳ ಉದ್ದವನ್ನು ಅಳತೆ ಪಟ್ಟಿಯ ಸಹಾಯದಿಂದ ಅಳೆದು ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ ಚಿತ್ರದಲ್ಲಿ ಇವ್ರು ಹೆಂಗೆ ಹೇಗೆ ಸೇರಿಸಿದಾರೋ ಎಲ್ಲನ ಓ ಬಿಂದುವಿನಿಂದ ಹೇಗೆ ಎ ಬಿಂದುವಿಗೆ ಒಂದು ಗೆರೆಯನ್ನು ಎಳೆದಿದ್ದಾರೋ ಇದನ್ನು ಇದೇ ರೀತಿ ನಾವು ಬಿಗೆ, ಡಿಗೆ, ಸಿಗೆ ಗೆರೆಯನ್ನು ಹಾಕ್ ನೋಡಿ. ಈ ರೀತಿ ಓ ಬಿ ಓ ಬಿಂದುವಿನಿಂದ ಎಲ್ಲ ಬಿಂದುಗಳಿಗೂ ಇಲ್ಲಿ ಎ ಬಿ ಎಗೆ ಅವರೇ ಕೊಟ್ಟಿದ್ದಾರೆ, ಬಿ ಮತ್ತು ಸಿ ಡಿಗೆ ನೀವು ಗೆರೆಯನ್ನು ಹಾಕಬೇಕು ಮತ್ತು ಅದರ ಅಳತೆಯನ್ನು ಬರಿಬೇಕು. ಅದರ ಅಳತೆ ಎಷ್ಟಿದೆ? ಒಂದು ಪಾಯಿಂಟ್ ಐದು. ಒಂದು ಬಿಂದುವಿನಿಂದ ಹೊರಟು ಆ ವೃತ್ತ ಬ ಕೇಂದ್ರ ಆ ವೃತ್ತದ ಹೊರ ಬಿಂದುವನ್ನು ಎಲ್ಲ ಬಿಂದುಗಳಿಗೂ ಸಮಾನ ಅಳತೆ ಇರುತ್ತೆ. ಅಳತೆ ನೋಡಿ, ಎಲ್ಲವೂ ಏನಿದೆ, ಓ ಇಂದ ಎಗೆ, ಓ ಇಂದ ಬಿಗೆ, ಓ ಇಂದ ಡಿಗೆ, ಓ ಇಂದ ಸಿಗೆ ಎಲ್ಲವೂ ಒಂದು ಪಾಯಿಂಟ್ ಐದು ಸೆಂಟಿಮೀಟರೇ ಆಗಿರುತ್ತೆ. ಇದರಿಂದ ನಮಗೇನು ಗೊತ್ತಾಗತ್ತೆ ಅಂದರೆ ಒಂದು ಕೇಂದ್ರ ಬಿಂದುವಿನಿಂದ ಎಳೆದ ಎಲ್ಲ ಗೆರೆಗಳು ಸಮಾನವಾಗಿರುತ್ತದೆ. ಅಂದರೆ ಎಲ್ಲ ತ್ರಿಜ್ಯಗಳು ಸಮವಾಗಿರುತ್ತದೆ. ತ್ರಿಜ್ಯವನ್ನು ನಾವು ಆರ್ ಎಂಬ ಸಂಕೇತದಿಂದ ಗುರುತಿಸ್ತೀವಿ. ಆರ್ ಅಂದರೆ ರೇಡಿಯಸ್. ರೇಡಿಯಸ್. ಪ್ರತಿಯೊಂದು ವೃತ್ತಕ್ಕೂ ಒಂದು ಕೇಂದ್ರ ಮತ್ತು ಒಂದು ನಿರ್ದಿಷ್ಟ ತ್ರಿಜ್ಯದ ಅಳತೆ ಇರುತ್ತದೆ. ಕೇಂದ್ರ ಮತ್ತು ತ್ರಿಜ್ಯ ವೃತ್ತದ ಭಾಗಗಳಲ್ಲ, ಅವು ವೃತ್ತದ ಅಸ್ತಿತ್ವವನ್ನು ನಿರ್ದಿಷ್ಟಪಡಿಸುತ್ತದೆ. ಅದು ವೃತ್ತದ ಭಾಗ ಅಲ್ಲ, ವೃತ್ತದ ಅಸ್ತಿತ್ವವನ್ನು ನಿರ್ದಿಷ್ಟಪಡಿಸುತ್ತದೆ. ಇಲ್ಲಿರುವ ವೃತ್ತವನ್ನು ಎಕ್ಸ್ ವೃತ್ತ, ಇಲ್ಲಿ ಎಕ್ಸ್ ವೃತ್ತದ ಕೇಂದ್ರ, ವೈ ಎನ್ನುವುದು ಏನು ವೃತ್ತದ ಮೇಲಿನ ಬಿಂದು, ಆರ್ ಎಂದರೆ ತ್ರಿಜ್ಯ, ಇದು ತ್ರಿಜ್ಯ. ಎಕ್ಸ್ ಮತ್ತು ವೈಗೆ ಎಳೆದಿರುವಂತಹ ಗೆರೆ ಏನಾಗಿದೆ ಅದು ತ್ರಿಜ್ಯ ಆರ್. ಅದೆಷ್ಟು ಸೆಂಟಿಮೀಟರು? ಎರಡು ಸೆಂಟಿಮೀಟರ್ ಆಗಿದೆ. ಅದೇ ರೀತಿ ಇಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಒಂದು ಬಿಟ್ಟ ಸ್ಥಳವನ್ನು ಸೂಕ್ತ ಪ ಉತ್ತರದಿಂದ ತುಂಬಿರಿ. ವೃತ್ತದ ಮೇಲಿನ ಬಿಂದು ಮತ್ತು ವೃತ್ತ ಕೇಂದ್ರಕ್ಕಿರುವ ದೂರ ಡ್ಯಾಶ್. ವೃತ್ತದ ಬಿಂದು ಮತ್ತು ವೃತ್ತ ಕೇಂದ್ರ ಬಿಂದುವಿಗೆ ಇರುವಂತಹ ದೂರವನ್ನು ನಾವು ಏನಂತ ಕರಿತೀವಿ? ತ್ರಿಜ್ಯ ಅಂತ ಕರಿತೀವಿ. ವೃತ್ತ ಕೇಂದ್ರ ಓ, ವೃತ್ತ ಕೇಂದ್ರ ಯಾವುದಿದ್ರಲ್ಲಿ? ವೃತ್ತ ಕೇಂದ್ರ ಓ. ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವ ರೇಖಾಖಂಡ, ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವ ರೇಖಾಖಂಡ ಓ ಮತ್ತು ಎ. ವೃತ್ತದ ತ್ರಿಜ್ಯ, ವೃತ್ತದ ತ್ರಿಜ್ಯ ಯಾವುದು? ಆರ್. ಅದೆಷ್ಟು ಸೆಂಟಿಮೀಟರ್ ಇದೆ? ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಸರಿಯಾದ ಹೇಳಿಕೆಯನ್ನು ರೈಟ್ ಚಿಹ್ನೆಯಿಂದಲೂ ತಪ್ಪು ಹೇಳಿಕೆಯನ್ನು ಇಂಟು ಚಿಹ್ನೆಯಿಂದಲೂ ಗುರುತಿಸಿ. ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನೆಳೆಯಬಹುದು. ಹೌದಾ? ಒಂದೇ ತ್ರಿಜ್ಯ ಎಳಿಬೋದಾ? ಇಲ್ಲ. ನಾವು ಒಂದು ವೃತ್ತದ ಕೇಂದ್ರ ಬಿಂದುವಿನ ಹಲವಾರು ಇದೇ ರೀತಿ ನಾವು ಹಲವಾರು ಈ ರೀತಿ ಸುಮಾರು ತ್ರಿಜ್ಯಗಳನ್ನು ಎಳಿಬಹುದು. ಹಾಗಾದರೆ ಈ ಹೇಳಿಕೆ ತಪ್ಪು. ವೃತ್ತದ ಎಲ್ಲ ತ್ರಿಜ್ಯಗಳು ಪರಸ್ಪರ ಸಮ. ಹೌದು, ಎಲ್ಲ ತ್ರಿಜ್ಯಗಳು ನಾವು ಮೊದಲನೇ ಚಿತ್ರದಲ್ಲಿ ನೋಡಿದ್ವಿ ಅಲ್ವಾ? ಓ ಇಂದ ಬಿಗೆ, ಓ ಇಂದ ಎಗೆ, ಓ ಇಂದ ಡಿಗೆ, ಓ ಇಂದ ಸಿಗೆ ಎಲ್ಲವೂ ಸಮವಾಗಿದೆ. ಹಾಗಾಗಿ ಎಲ್ಲ ತ್ರಿಜ್ಯಗಳು ಪರಸ್ಪರ ಸಮ, ಇದು ಸರಿ. ಒಂದು ವೃತ್ತಕ್ಕೆ ಒಂದೇ ಕೇಂದ್ರವಿರುತ್ತದೆ. ಹೌದು, ಒಂದೇ ವೃತ್ತಕ್ಕೆ ಒಂದೇ ಕೇಂದ್ರ ಬಿಂದು. ಚಿತ್ರದಲ್ಲಿ ಓ ಸಿಯ ಅಳತೆ ವೃತ್ತದ ತ್ರಿಜ್ಯ. ಓ ಸಿಯ ಅಳತೆ ವೃತ್ತದ ತ್ರಿಜ್ಯ. ಹೌದು. ಚಿತ್ರದಲ್ಲಿ ಎ ಬಿ ವೃತ್ತದ ತ್ರಿಜ್ಯ ತಪ್ಪು. ಎ ಬಿ ವೃತ್ತದ ತ್ರಿಜ್ಯ ಆಗಲ್ಲ. ತ್ರಿಜ್ಯ ಆಗಬೇಕು ಅಂದರೆ ಅದು ಕೇಂದ್ರ ಬಿಂದುವಿನಿಂದ ಹೊರಟ ರೇಖೆ ಮಾತ್ರ ತ್ರಿಜ್ಯ ಆಗುತ್ತೆ. ಇದು ಓ ಅನ್ನೋದು ಕೇಂದ್ರ ಬಿಂದು, ಇಲ್ಲಿಂದ ಹೊರಟ ರೇಖೆ ಮಾತ್ರ ಅದು ತ್ರಿಜ್ಯ.
ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೆಳಗೆ ಕೊಟ್ಟಿದ್ದಾರೆ. ಚಿತ್ರ ಎಯಲ್ಲಿ ಎಷ್ಟು ವೃತ್ತಗಳಿವೆ? ಅವುಗಳು ಒಂದೇ ಕೇಂದ್ರವನ್ನು ಹೊಂದಿವೆಯೇ? ವೃತ್ತ ಚಿತ್ರ ಎಯಲ್ಲಿ ಎಷ್ಟು ವೃತ್ತ ಇದೆ? ಒಂದು ವೃತ್ತ, ಇಲ್ಲಿ ಎರಡು ಎರಡು ವೃತ್ತ ಇದೆ. ಆದರೆ ಕೇಂದ್ರ ಒಂದೇ ಇದೆಯಾ? ಇಲ್ಲ. ಇದರ ಕೇಂದ್ರ ಇದು, ಇದರ ಕೇಂದ್ರ ಇದಾಗಿದೆ. ಹಾಗಾದರೆ ಒಂದೇ ಕೇಂದ್ರ ಹೊಂದಿಲ್ಲ. ಚಿತ್ರ ಬಿ ಯಲ್ಲಿ ಎಷ್ಟು ವೃತ್ತಗಳಿವೆ? ಅವುಗಳು ಒಂದೇ ಕೇಂದ್ರವನ್ನು ಹೊಂದಿವೆಯೇ? ಚಿತ್ರ ಬಿಯಲ್ಲಿ ಎಷ್ಟು ವೃತ್ತಗಳಿವೆ? ಚಿತ್ರ ಬಿಯಲ್ಲಿ ಎರಡು ವೃತ್ತ, ಇಲ್ಲೊಂದು ವೃತ್ತ, ಇಲ್ಲೊಂದು ವೃತ್ತ ಇದೆ. ನಾಲ್ಕು ವೃತ್ತಗಳಿವೆ. ಒಂದು, ಎರಡು, ಮೂರು, ಇಲ್ಲಿ ಚಿಕ್ಕದು ನಾಲ್ಕು ವೃತ್ತಗಳಿವೆ. ಅವು ಒಂದೇ ಕೇಂದ್ರವನ್ನು ಹೊಂದಿವೆಯೇ? ಒಂದೇ ಕೇಂದ್ರ ಹೊಂದಿದೆ, ಹೌದು. ಎಲ್ ಇವಿಷ್ಟಕ್ಕೂ ಕೇಂದ್ರ ಒಂದೇ ಆಗಿದೆ, ಹೌದು. ಚಿತ್ರ ಸಿಯಲ್ಲಿ ಗಂಟೆಯ ಮುಳ್ಳಿನ ಉದ್ದ. ಚಿತ್ರ ಸಿಯಲ್ಲಿ ಗಂಟೆಯ ಮುಳ್ಳಿನ ಉದ್ದ ಡ್ಯಾಶ್ನ ವೃತ್ತದ ತ್ರಿಜ್ಯ. ಗಂಟೆಯ ಮುಳ್ಳು ಯಾವುದು? ಇದು. ಇದರ ತ್ರಿಜ್ಯ ಯಾವುದು? ಇಲ್ಲೊಂದು circle ಇದೆ, ಇಲ್ಲೊಂದು ವೃತ್ತ ಇದೆ, ಇಲ್ಲೊಂದು ವೃತ್ತ ಇದೆ. ಹಾಗಾಗಿ ಎರಡನೇ ವೃತ್ತದ ತ್ರಿಜ್ಯ ಅದು. ನಿಮಿಷದ ಮುಳ್ಳಿನ ಉದ್ದ ಡ್ಯಾಶ್ನ ವೃತ್ತದ ತ್ರಿಜ್ಯ. ನಿಮಿಷದ ಮುಳ್ಳು ಇಲ್ಲಿ ಇಲ್ಲಿದೆ, ಹಾಗಾಗಿ ಒಂದು, ಎರಡು, ಮೂರು, ಮೂರನೇ ವೃತ್ತದ ತ್ರಿಜ್ಯ. ಡಿಯಲ್ಲಿ ಯಾವ ಹಸುವಿನ ಹಗ್ಗ ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುತ್ತದೆ? ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವುದು ಬಿ. ಯಾವ ಹಸುವಿನ ಹಗ್ಗ ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವುದಿಲ್ಲ? ಎ. ಯಾಕಂದರೆ ಅದು ಅಂಕುಡೊಂಕಾಗಿದೆ, ಇದು ತ್ರಿಜ್ಯ ಅಲ್ಲ. ತ್ರಿಜ್ಯ ಸರಳ ರೇ ಉದ್ದ ರೇಖಾ ರೇಖೆಯಾಗಿರಬೇಕು, ಸರಳ ರೇಖೆಯಾಗಿರಬೇಕು. ಚಿತ್ರದಲ್ಲಿರುವ ವೃತ್ತಗಳ ತ್ರಿಜ್ಯಗಳ ಉದ್ದವನ್ನು ಅಳೆದು ಬರೆಯಿರಿ. ಇಲ್ಲಿ ತ್ರಿಜ್ಯಗಳನ್ನು ಅಳೆದು ನಾವು ಬರಿಬೇಕು. ಆ ಎರಡು, ಇಲ್ಲಿ ಎರಡು ಸೆಂಟಿಮೀಟರ್, ಇಲ್ಲಿ ಒಂದು ಪಾಯಿಂಟ್ ಮೂರು ಸೆಂಟಿಮೀಟರ್, ಇದು ಮೂರು ಸೆಂಟಿಮೀಟರ್. ಇಲ್ಲಿ ಕೊಟ್ಟಿಲ್ಲ, ನೀವೇ ಹಾಕಬೇಕು ತ್ರಿಜ್ಯನ. ಮೂರು ಸೆಂಟಿಮೀಟರ್, ಇದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಕೊಟ್ಟ ಅಳತೆ ತ್ರಿಜ್ಯಕ್ಕೆ ವೃತ್ತದ ರಚನೆ. ನಿಮಗೆ ರಚನೆಯ ಹಂತಗಳು ಹೇಗೆ ಒಂದು ವೃತ್ತವನ್ನು ರಚಿಸಬೇಕು ಮತ್ತು ಅದಕ್ಕೆ ತ್ರಿಜ್ಯವನ್ನು ರಚಿಸಬೇಕು. ಕೇಂದ್ರ ಬಿಂದು ಓ ಅನ್ನು ಗುರುತಿಸಿ ಒಂದು ವೃತ್ತವನ್ನು ಹಾಕಿ ಎರಡು ಸೆಂಟಿಮೀಟರ್ನಲ್ಲಿ ಕೈವಾರದಲ್ಲಿ ಎರಡು ಸೆಂಟಿಮೀಟರ್ ಈ ರೀತಿ ಅಳತೆ ಇಟ್ಕೊಂಡು ಕರೆಕ್ಟ್ ಕೇಂದ್ರ ಬಿಂದುವಿಗೆ ಕೈವಾರದ ತುದಿಯನ್ನು ಇಟ್ಟು ಪೆನ್ಸಿಲಿನ ತುದಿಯಿಂದ ವೃತ್ತವನ್ನು ಇದನ್ನು ಕೇಂದ್ರ ಬಿಂದುವಿನಲ್ಲಿರುವ ಕೈವಾರದ ತುದಿಯನ್ನು ಶಿ ಅಲುಗಾಡಿಸದೆ ಪೆನ್ಸಿಲನ್ನು ಮಾತ್ರ ನಾವು ಸುತ್ತರಿಸಿ ವೃತ್ತವನ್ನು ರಚಿಸಬೇಕು. ಆಗ ಸರಿಯಾದ ಅಳತೆಯ ವೃತ್ತ ರಚನೆ ಆಗತ್ತೆ. ಅದಕ್ಕೆ ಮಧ್ಯ ಕೇಂದ್ರ ಬಿಂದುವಿನಿಂದ ಎಳೆದ ರೇಖೆಗಳೆಲ್ಲವೂ ಏನಾಗತ್ತೆ? ತ್ರಿಜ್ಯವಾಗತ್ತೆ. ಇಲ್ಲಿ ಎರಡು ಸೆಂಟಿಮೀಟರ್ನ ತ್ರಿಜ್ಯವಾಗಿದೆ. ಇಲ್ಲಿ ನೀವು ಯಾವ ರೀತಿ ತ್ರಿಜ್ಯವನ್ನು ವೃತ್ತವನ್ನು ರಚಿಸಿ ರಚಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದೇ ರೀತಿ ಅಭ್ಯಾಸ ಏಳು ಪಾಯಿಂಟ್ ಎರಡು ನೀವು ತ್ರಿಜ್ಯ ಇದೇ ರೀತಿ ಹಿಂದೆ ತೋರಿಸಿದ ಹಾಗೆ ಎಲ್ಲ ಇಲ್ಲಿ ಕೊಟ್ಟಿರುವಂತಹ ಅಳತೆಯನ್ನು ಸೆನ್ ಸ್ಕೇಲ್ನಲ್ಲಿ ಅಳೆದು ಇಲ್ಲಿ ಕೊಟ್ಟಿರುವಂತಹ ಅಳತೆಯ ಪ್ರಕಾರ ನೀವು ವೃತ್ತವನ್ನು ಹಾಕಿ ತ್ರಿಜ್ಯವನ್ನು ರಚಿಸಿ. ಇಲ್ಲಿ ಚಿತ್ರದಲ್ಲಿ ಇವರು ಅಳತೆಯನ್ನು ಸರಿಯಾಗಿ ಇಟ್ಟಿದ್ದರೆ ರೈಟ್ ಎಂದು, ತಪ್ಪಾಗಿ ಇಟ್ಟಿದ್ದರೆ ಇಂಟು ಎಂದು ಮಾರ್ಕ್ ಮಾಡಬೇಕು. ಇಲ್ಲಿ ಆರು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಇವಳು ಸರಿಯಾಗಿ ಇಟ್ಟಿಲ್ಲ, ಯಾಕಂದರೆ ಇಲ್ಲಿಂದ ಇಡಬೇಕಿತ್ತು, ಇವಳು ತಪ್ಪಾಗಿ ಇಟ್ಟಿದ್ದಾಳೆ, ಹಾಗಾಗಿ ಇದು ತಪ್ಪು. ಇದು ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್, ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸರಿ ಇದೆ. ಇದು ಐದು ಸೆಂಟಿಮೀಟರ್, ಇದು ತಪ್ಪಾಗಿದೆ. ಇಲ್ಲಿ ಎರಡು ಸೆಂಟಿಮೀಟರಿಂದ ಸ್ಟಾರ್ಟ್ ಆಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಸೆಂಟಿಮೀಟರ್. ಎರಡು ಸೆಂಟಿಮೀಟರಿಂದ ಇಟ್ಟಿಲ್ಲ ಅಂದ್ರೂ ಇದು ಸರಿಯಾಗಿದೆ. ಸೆಂಟಿಮೀಟರ್ ಇದು ಸರಿಯಾಗಿದೆ. ಇದು ಐದು ಸೆಂಟಿಮೀಟರ್ ಇದೆ. ಇದು ಮೂರು ಪಾಯಿಂಟ್ ಮೂರು ಸೆಂಟಿಮೀಟರ್, ಇದು ಇಲ್ಲಿಂದ ಶುರುವಾಗಿದೆ, ಹಾಗಾಗಿ ಇದು ತಪ್ಪು. ಓ ಬಿಂದುವನ್ನು ಗುರುತಿಸಿ ಇದೇ ಬಿಂದುವನ್ನು ಕೇಂದ್ರವಾಗಿರಿಸಿ ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ನಿಮಗೆ ವೃತ್ತ ಹಾಕೋಕ್ಕೆ ಬರುತ್ತಲ್ಲ, ಸ್ಕೇಲಲ್ಲಿ ಇಲ್ಲಿ ಕೊಟ್ಟಿರುವಂತಹ ಸೆಂಟಿಮೀಟರ್ನ ಅಳತೆಯನ್ನು ಹಿಡಿದು ನೀವು ವೃತ್ತವನ್ನು ಹಾಕಿ ಕೇಂದ್ರ ಬಿಂದುವಿನಿಂದ ಗೆರೆಯನ್ನು ಎಳೆದು ತ್ರಿಜ್ಯವನ್ನು ರಚಿಸಿದ್ರೆ ಆಯಿತು. ಇಲ್ಲಿಗೆ ವೃತ್ತಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ.